ಹೊಸ ಹೊಸ ಜ್ಞಾನದ ಪರಿಧಿಯನ್ನು ವಿಸ್ತರಿಸುವ ಮಹಾನ್ ಶಕ್ತಿ ಕಾವ್ಯಕ್ಕಿದೆ. ವಿಸ್ತಾರದ ಸಾಹಿತ್ಯದ ಅನುಭವವನ್ನು ನಮ್ಮದಾಗಿಸಿಕೊಳ್ಳಲು ಇಂಥ ಕಡಲ ತೀರದ ಕವಿಗೋಷ್ಠಿ ನೆರವಾಗಲಿದೆ ಎಂದು ಹಿರಿಯ ಸಾಹಿತಿ ಟಿ ಜಿ ಭಟ್ ಹಾಸಣಗಿ ಹೇಳಿದ್ದಾರೆ. ಇತ್ತೀಚೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ಕುಮಟಾ ಘಟಕ ಕಡ್ಲೆಯ ಸಮುದ್ರ ತೀರದಲ್ಲಿ ಹಮ್ಮಿಕೊಂಡ ಯುಗಾದಿ ಕವಿಗೋಷ್ಠಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಾಹಿತ್ಯದಂಥ ಮಹಾನ್ ಸಾಗರದಲ್ಲಿ ಭಾಗವಹಿಸಿದಾಗಲೇ ಮಾನವನ ಬದುಕಿನ ವಿಶಾಲ ದೃಷ್ಟಿಕೋನ ತೆರೆದುಕೊಳ್ಳಲು ಸಾಧ್ಯ. ಕವಿಯಾದವನು ಮೊದಲು ಓದುಗನಾಗಿ ತನ್ನ ಜ್ಞಾನದ ಕ್ಷಿತಿಜವನ್ನು ವಿಸ್ತರಿಸಿಕೊಳ್ಳಬೇಕಾದ ಅಗತ್ಯತೆ ಇದೆ ಎಂದರು. ಸಾಹಿತಿ ವೆಂಕಟೇಶ್ ಬೈಲೂರು ಆಶಯ ಮಾತುಗಳನ್ನಾಡಿ, ಎಲ್ಲರನ್ನು ಒಂದುಗೂಡಿಸುವ, ಒಡೆದ ಮನಸ್ಸುಗಳನ್ನು ಕಟ್ಟುವ ಶಕ್ತಿ ಕಾವ್ಯಕ್ಕೆ ಇದೆ. ಕಾವ್ಯ ಬದುಕಿನ ಅನುಭವ ಜನ್ಯದಿಂದ ಜನ್ಮ ತಳೆದಾಗ ಮಾತ್ರ ಶಾಶ್ವತವಾಗಿ ನೆಲೆ ನಿಲ್ಲಲು ಸಾಧ್ಯ ಎಂದರು. ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಪಿ ಆರ್ ನಾಯ್ಕ್ ಮಾತನಾಡಿ, ಪರಿಷತ್ತಿನ ಕಾರ್ಯಕ್ರಮವು ಸಾಮಾನ್ಯ ಜನರಿಗೂ ತಲುಪುವಂತಾಗಬೇಕು. ಯುಗಾದಿ ಸಂಭ್ರಮದ ಕವಿಗೋಷ್ಠಿ ಸಾಹಿತ್ಯ ಪರಿಷತ್ತಿನ ಹೊಸ ಹೊಸ ಕಾರ್ಯ ಸಾಧನೆಗೆ ಮೊದಲ ಮೆಟ್ಟಿಲಾಗಲಿ. ಯುಗಾದಿ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ ಕವಿಗಳು ಮುಂದಿನ ಯುಗಾದಿಯೊಳಗೆ ಒಂದೊಂದು ಸಂಕಲನ ತರುವಂತಾಗಲಿ ಎಂದರು. ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ರವೀಂದ್ರ ಭಟ್ ಸೂರಿ ಮಾತನಾಡಿ, ನೂತನ ಅಧ್ಯಕ್ಷರ ಸಾಹಿತ್ಯ ಸಂಘಟನೆಯ ಪಯಣ ತಾಲೂಕಿನಲ್ಲಿ ಹೊಸ ಮನ್ವಂತರಕ್ಕೆ ನಾಂದಿಯಾಗಲಿ ಎಂದರು. ನೌಕರರ ಸಂಘದ ಅಧ್ಯಕ್ಷ ವಿನಾಯಕ್ ಭಂಡಾರಿ ಶುಭ ಹಾರೈಸಿದರು. ವೇದಿಕೆಯಲ್ಲಿ ಕಾರ್ಯದರ್ಶಿ ಉಮೇಶ್ ನಾಯ್ಕ್ ಉಪಸ್ಥಿತರಿದ್ದರು. ಪ್ರಾರಂಭದಲ್ಲಿ ಕಸಾಪ ಘಟಕದ ಅಧ್ಯಕ್ಷ ಪ್ರೊಫೆಸರ್ ಪ್ರಮೋದ್ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಎಲ್ಲರೂ ಸಹಕರಿಸುವಂತೆ ಮನವಿ ಮಾಡಿದರು. ಕಸಾಪ ಕಾರ್ಯದರ್ಶಿ ಪ್ರದೀಪ್ ನಾಯ್ಕ್ ಸ್ವಾಗತಿಸಿದರೆ, ಸಂಘಟನಾ ಕಾರ್ಯದರ್ಶಿ ಯೋಗೇಶ್ ಪಟ್ಕಾರ್ ವಂದಿಸಿದರು. ಇನ್ನೋರ್ವ ಕಾರ್ಯದರ್ಶಿ ನಾಗರಾಜ್ ಶೆಟ್ಟಿ ಕಾರ್ಯಕ್ರಮ ನಿರ್ವಹಿಸಿದರು. ಇದೇ ಸಂದರ್ಭದಲ್ಲಿ ಕವಿಗೋಷ್ಠಿಯಲ್ಲಿ ಗಣೇಶ್ ಜೋಶಿ, ಬಾಲು ಪಟ್ಕಾರ್, ಟಿ ಬಿ ಗೌಡ, ದಯಾನಂದ್ ಬಳಗು, ರಾಜು ನಾಯ್ಕ್, ಸಂಧ್ಯಾ ಅಗ್ನಾಶಿನಿ, ಸಂಧ್ಯಾ ರಾಣಿ ಪಟ್ಕಾರ್, ಪ್ರವೀಣ್ ಕರ್ಕಿಕರ್, ತನುಜಾ ನಾಯ್ಕ್, ದಿವಾಕರ್ ಅಗ್ನಾಶಿನಿ, ಪಚ್ಚು ಪಟ್ಕಾರ್, ವಿಜಯ್ ಗುನ್ಗಾ ಮುಂತಾದವರು ಕಾವ್ಯವಾಚನ ಮಾಡಿದರು.